ಆ ನದಿಗಳು ವೃಕ್ಷಗಳ ಮೇಲೆ ಡಿಪೆಂಡ್ ಆಗಿದೆ, ವೃಕ್ಷಗಳು ಮಳೆಯ ಮೇಲೆ ಡಿಪೆಂಡ್ ಆಗಿದೆ, ಮಳೆ ವಾತಾವರಣದ ಮೇಲೆ ಡಿಪೆಂಡ್ ಆಗಿದೆ. ಈ ಮೂರು ಪಾವಿತ್ರತೆ, ತ್ರಿಮೂರ್ತಿಗಳ ಮೂರರ ಪ್ರೆಸೆನ್ಸ್ ಆ ಗಂಗೆಯಲ್ಲಿರ್ತಾಳೆ. ಓಂ ಸತ್ಯಬ್ರಹ್ಮಾಯ ವಿದ್ಮಹಿ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ನಮ್ಮ ಭಾರತ ದೇಶದಲ್ಲಿ ನದಿಗಳ ಪ್ರಾಮುಖ್ಯತೆ, ನದಿಗಳಲ್ಲಿರೋ ದೈವತ್ವ, ನದಿಯ ಇಂಪಾರ್ಟೆನ್ಸ್, ಈ ಮೂರು ಬಗ್ಗೆ ಸುಮಾರು ಜನ ಮಾತಾಡಬೇಕು ಅಂತ ಹೇಳಿದರು. ಸೊ ನನ್ನ ಅಧ್ಯಯನದ ಸಣ್ಣ ಅನುಭವವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತಿದ್ದೀನಿ. ನದಿಯನ್ನು ಆಧ್ಯಾತ್ಮಿಕ ವಿಷನಿಂದ ನಾವು ನೋಡಿದರೆ ನದಿ ಅನ್ನೋದು ಜೀವ ರಸ. ನಮ್ಮ ದೇಹದಲ್ಲಿ ಈ ಭೂಮಿಯನ್ನೊಂದು ಶರೀರ ಅಂತ ತಗೊಂಡ್ರೆ ನಮ್ಮ ದೇಹದಲ್ಲಿ ರಕ್ತಗಳಿಗೆ, ನರಗಳಿಗೆ ಏನು ಇಂಪಾರ್ಟೆನ್ಸ್ ಇದೆಯೋ ಆ ನರಗಳ ಮೂಲಕ ರಕ್ತ ಹೇಗೆ ಹರಿತಾ ಇದೆ ವೆಯಿನ್ಸ್ ಮೂಲಕ, ಹಾಗೆ ನಮ್ಮ ದೇಶದ ನದಿಗಳು ಒಂದು ನರದ ಕೆಲಸ ಮಾಡ್ತಾ ಉಂಟು. ಯಾವಾಗ ನರಗಳಲ್ಲಿ ರಕ್ತ ಸಂಚಾರ ಅವ್ಯವಸ್ಥೆ ಆಗುತ್ತೋ ಸ್ಟ್ರೋಕ್ ಆಗ್ತದೆ, ಬಿ ಪಿ ವೇರಿ ಆಗುತ್ತೆ, ಶುಗರ್ ವ್ಯತ್ಯಾಸ ಆಗುತ್ತೆ, ಇದೆಲ್ಲ ಆಗುತ್ತೆ, ಇಂಬ್ಯಾಲೆನ್ಸ್ ಆಗ್ತದೆ ಒಟ್ಟಿನಲ್ಲಿ, ಟೋಟಲಿ ಬಾಡಿ ಇಂಬ್ಯಾಲೆನ್ಸ್ ಆಗ್ತದೆ. ಸೊ ಪ್ರಕೃತಿಯನ್ನೋ ದೇಹದಲ್ಲಿ ಅದರ ನರಗಳಾದ ನದಿಗಳು, ಅದರಲ್ಲಿ ಹರಿತಿರೋ ಜೀವರಸ ಏನು ನೀರು, ಅವು ಹಾಳಾದರೆ ಸೃಷ್ಟಿಯಲ್ಲಿ ನಮ್ಮ ದೇಹ ಹೇಗೆ ಸ್ಟ್ರೋಕ್ ಆಗುತ್ತೋ ಸೃಷ್ಟಿಯ ಒಂದು ಪಾರ್ಟು ಕೆಲಸವೇ ಮಾಡದಿದ್ದಾಗ ಆಗುತ್ತೆ. ಆ ನದಿಗಳು ವೃಕ್ಷಗಳ ಮೇಲೆ ಡಿಪೆಂಡ್ ಆಗಿದೆ, ವೃಕ್ಷಗಳು ಮಳೆಯ ಮೇಲೆ ಡಿಪೆಂಡ್ ಆಗಿದೆ, ಮಳೆ ವಾತಾವರಣದ ಮೇಲೆ ಡಿಪೆಂಡ್ ಆಗಿದೆ. ಹೀಗೊಂದು ಸೈಕಲ್ ಸಿಗ್ತದೆ ನಿಮಗೆ. ಸೂರ್ಯ, ವಾಯು, ವರುಣ, ಅಗ್ನಿ, ಪೃಥ್ವಿ. ಪೃಥ್ವಿಯಲ್ಲಿ ಬರುವ ವಸ್ತುಗಳು ಜೀವಗಳಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಜೀವ ಆಮ್ಲಜನಕವನ್ನು ಕೊಡು, ಆಕ್ಸಿಜನನ್ನು ಡೆವಲಪ್ ಮಾಡೋ ವೃಕ್ಷಗಳು. ಸೊ ನಮ್ಮ ದೇಹದಲ್ಲಿ ಪ್ರಾಣ ಎಷ್ಟು ಇಂಪಾರ್ಟೆಂಟು, ಆ ಪ್ರಾಣ ಉಳಿಲಿಕ್ಕೆ ಆಮ್ಲಜನಕ ಅಷ್ಟೇ ಇಂಪಾರ್ಟೆಂಟ್, ಬರೀ ಮನುಷ್ಯರಿಗಲ್ಲ, ಇಡೀ ಜೀವ ಸಂಕುಲಕ್ಕೆ. ಅದನ್ನು ಡೋನರ್ ಡೊನೇಟ್ ಮಾಡ್ತಾ ಇರೋ ವೃಕ್ಷ ಸಂತತಿ, ನದಿ ಎರಡೂ ಒಂದಕ್ಕೊಂದು ಬಿಟ್ಟಿರದ ಸಂಬಂಧ.
ಸೊ ಆ ನದಿಯನ್ನು ನಮ್ಮ ಸನಾತನ ಧರ್ಮದಲ್ಲಿ ದೇವರಂತ ಭಾವಿಸ್ತೇವೆ, ಸತ್ಯ ಸಮೇತ ಗಂಗೆ. ಅದರ ಪಾಸ್ಟ್ ಹಿಸ್ಟರಿ ನೀವು ನೋಡಿದರೆ ಆ ಗಂಗೆ ಕೈಲಾಸದಿಂದ ಹರಿಪಾದ ಜನನಿ, ವಿಷ್ಣುವಿನ ಪಾದದಿಂದ ಹುಟ್ಟಿದವಳು. ಬ್ರಹ್ಮನ ಕಮಂಡಲದಲ್ಲಿ ವಾಮನ ಅವತಾರದಲ್ಲಿ ವಿಷ್ಣುಗೆ ಕಾಲು ಇಂದ ಹುಟ್ಟಿದಾಗ ಕಮಂಡಲದಲ್ಲಿ ಅದನ್ನು ಹಿಡಿದಿಡ್ತಾನೆ ಬ್ರಹ್ಮ. ಅದು ಶಿವ ತನ್ನ ಜಟೆಯಲ್ಲ ಆ ತೀರ್ಥವನ್ನು ತಂದಿಟ್ಕೊಳ್ತಾನೆ. ಸೊ ಅದಕ್ಕೆ ಆ ಗಂಗೆಗೆ ಮೂರು ಪಾವಿತ್ರತೆ, ತ್ರಿಮೂರ್ತಿಗಳ ಮೂರರ ಪ್ರೆಸೆನ್ಸ್ ಆ ಗಂಗೆಯಲ್ಲಿರ್ತಾಳೆ. ಹ್ಮ್ ಇದು ಗಂಗೆಯ ಆಧ್ಯಾತ್ಮಿಕ ಪುರಾಣದ ಅಥವಾ ಆಧ್ಯಾತ್ಮಿಕ ವರ್ಷನ್. ಸೊ ಅಂಥ ಗಂಗೆ ಮೋಕ್ಷವನ್ನು ಕೊಡುವವಳು ಅಂತ. ಈ ನದಿಗಳಿಗೆಲ್ಲ ಮಹಾನದಿ ಅವಳು. ಯಾಕೆ ಆ ಪಾವಿತ್ರತೆಗೆ ಇನ್ನೊಂದು ಹೆಸರು ಗಂಗೆ, ಹ್ಮ್ ಭೀಷ್ಮನ ತಾಯಿ ಸಮೇತ. ಹಾಗಾಗಿ ಒಂದು ಗಂಗೆದಾಯಿತು, ಇನ್ನೊಂದು ನರ್ಮದಾ, ಇನ್ನೊಂದು ಯಮುನಾ, ಸೂರ್ಯನ ಮಗಳು ಯಮುನಾ, ಸರಸ್ವತಿ ಗುಪ್ತಗಾಮಿನಿ, ಹಾಗೆ ತುಂಗ ಮತ್ತು ಭದ್ರ, ಇದೆರಡು ವಿಷ್ಣುವಿನ ವಾರಾಹ ಅವತಾರದಲ್ಲಿ ಎರಡು ದವಡೆಯಿಂದ ಹುಟ್ಟಿದ ನದಿಗಳು. ಸೊ ನೀವು ಯಾವುದೇ ನದಿಯ ಪಾಸ್ಟನ್ನು ನೋಡಿದರೆ ಅಲ್ಲೊಂದು ದೈವತ್ವದ ಪ್ರೆಸೆನ್ಸ್ ಇರುತ್ತೆ. ಇದಿಷ್ಟು ನಾವು ಗಮನಿಸಿದಾಗ ನಮ್ಮ ಭಾರತಕ್ಕೆ ಯಾಕೆ ತೀರ್ಥಕ್ಷೇತ್ರ ಅಂತ ಹೇಳ್ತಾರೆ? ತೀರ್ಥ ಅಂದರೆ ನಮ್ಮನ್ನು ಶುದ್ಧಿ ಮಾಡಿಕೊಂಡು ಕ್ಷೇತ್ರ ಪ್ರವೇಶ ಆಗಬೇಕು ಅಲ್ವಾ? ಈಗ ನಮ್ಮ ದೇಹವೇ ಒಂದು ಕ್ಷೇತ್ರ ಆದರೆ ಬಾಯಾರಿಕೆ ಆಗ್ತಿರುತ್ತೆ, ನಮಗೆ ನಮ್ಮ ಕೆಲಸ ಮಾಡಲಿಕ್ಕಾಗಲ್ಲ. ಅವಾಗ ಏನು ಮಾಡ್ತೀವಿ? ನಮ್ಮ ಒಳಗಿನ ತಾಪವನ್ನು ಹೊರಗಿನ ಜಲದ ಮೂಲಕ ಶಾಂತಿಗೊಳಿಸಿ ಮತ್ತೆ ನಾವು ಕೆಲಸ ಮಾಡ್ತೀವಿ, ಇಲ್ಲ ಡಿಹೈಡ್ರೇಷನ್ ಅಂತ ಹೇಳ್ತೀವಿ. ಹಾಗೆ ಹೊರಗಿನ ಬದುಕು ಒಳಗಿನ ಬದುಕು ಎರಡಕ್ಕೂ ನೀರಿನ ಇಂಪಾರ್ಟೆನ್ಸ್ ತುಂಬ ಇದೆ. ಈಗ ನಾವು ನಮ್ಮ ಊರಲ್ಲಿ ಹರಿತಾ ಇರೋ ಕಾವೇರಿಯ ಬಗ್ಗೆ, ಬೆಂಗಳೂರವರು ಕುಡಿತಾ ಇರೋ ನೀರಾಗಲಿ, ಮಂಡ್ಯದ ನೀರಾಗಲಿ, ಕಾವೇರಿಯ ಬಗ್ಗೆ ಅದರ ಮಹಾತ್ಮ್ಯದ ಬಗ್ಗೆ ಇವತ್ತು ಮಾತಾಡಬೇಕು ಅಂತ ನನ್ನ ಇಚ್ಛೆ. ನಿನ್ನೆ ಪೌರ್ಣಮಿ ಬೇಬಿ ಮಠದಲ್ಲಿ ತ್ರಿನೇತ್ರ ಸ್ವಾಮಿಗಳು ನೂರ ನಲವತ್ತೈದು ಹುಣ್ಣಿಮೆಗಳಿಂದ ಕಾವೇರಿ ಆರತಿ ಅಂತ ಒಂದು ಮಾಡ್ತಾ ಇದ್ರು. ನಿನ್ನೆ ಆರತಿಗೆ ನಾವು ಹೋದಾಗ ದೇವಿಯ ದೈವತ್ವದ ಪ್ರೆಸೆನ್ಸ್ ಏನು ಅಂತ ಹೇಳಿ, ಹ್ಞೂ ಯಾಕೆ ಆ ಪೌರ್ಣಮಿ ಆ ವನಭೋಜನದ ಮಹತ್ವ, ಆ ನದಿಗೆ ಆರತಿ ಯಾಕೆ ಮಾಡಬೇಕು ಅನ್ನೋದು ಜನಕ್ಕೆ ತಲುಪಿಸ್ಬೇಕು ಅಂತ ನನಗೆ ಅನಿಸ್ತು.
ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಓಂ ಪರಬ್ರಹ್ಮಣೇ ಸ್ವಾಹ. ಕದಳೀಫಲಾನಾರಿಕೇಳರಸನೈವೇದ್ಯಂ ನಿವೇದಯಾಮಿ.
ಕಾವೇರಿ ಹೆಸರು ಹೇಳಿದಾಗೆ ನಮ್ಮೊಳಗಿರೋ ಹೊರಗಿನ ಕಾವು, ಹೊರಗಿನ ಕಾವು, ಒಳಗಿನ ಕಾವು, ಹೊರಗಿನ ಕಾವು, ಎರಡೂ ಕಾವುಂಟು ಮನುಷ್ಯನಲ್ಲಿ. ತಾಪತ್ರಯ ಶಾಸ್ತ್ರದ ಭಾಷೆಯಲ್ಲಿ ಹೇಳಿದರೆ ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ. ಆದಿಭೌತಿಕ ಅಂದರೆ ಶಾರೀರಿಕ ತಾಪ, ಆದಿದೈವಿಕ ಅಂದರೆ ಮಾನಸಿಕ ತಾಪ, ಹಾಗೆ ಆಧ್ಯಾತ್ಮಿಕ ಅಂತ ಹೇಳಿದರೆ ಮನುಷ್ಯನಿಗೆ ಹುಟ್ಟು ಸಾವಿನ ಆಚೆ ದಾಟುವ ಸತ್ಯದ ಧಾ ತಾಪ, ಅದನ್ನು ಹುಡುಕ್ತಾ ಇರೋದು. ಈ ಮೂರೂ ತಾಪಗಳನ್ನು ನಾವು ಶಾಸ್ತ್ರೀಯವಾಗಿ ಅಚ್ಯುತಾಯ, ಗೋವಿಂದಾಯ, ಕೇಶವಾಯ ಪೂಜೆಗಳಲ್ಲಿ ಹೇಳ್ತಾರೆ. ಯಾಕೆ? ನಮ್ಮ ಮೂರು ಶರೀರವನ್ನು ಶಾಂತಗೊಳಿಸೋದು ಮಂತ್ರ ಮತ್ತು ತೀರ್ಥ ಎರಡೂ ಪಾವಿತ್ರ್ಯ. ಅದನ್ನು ತಗೊಂಡದು ಗಾಯತ್ರಿ ಅನುಷ್ಠಾನ ಇರ್ಬೋದು, ಅಥವಾ ವೇದ ಮಂತ್ರಗಳದ್ದು ವೇದಾಂಗ ಕರ್ಮಗಳಿರ್ಬೋದು. ಏನೇ ಮಾಡಬೇಕಾದ್ರೂ ಅಲ್ಲಿ ತೀರ್ಥವನ್ನು ತಗೊಳ್ಳೋ ಒಂದು ವಿಧಾನ ಉಂಟು. ಶಂಖದಲ್ಲಿ ಹಾಕಿ, ಶಂಖ ಅಂದರೆ ಮಹಾಲಕ್ಷ್ಮಿ. ಕಾವೇರಿ ಹುಟ್ಟು ಹೇಗೆ? ಕಾವೇರಿ ದೇವನದಿ, ದೇವಲೋಕದ ನದಿ. ಅವಳ ಹಿಂದಿನ ಹೆಸರು ಲೋಪಾಮುದ್ರ, ಅಗಸ್ತ್ಯರ ಪತ್ನಿ. ನಮ್ಮ ಜಗತ್ತಿಗೆ ಶ್ರೀಚಕ್ರವನ್ನು ಕೊಟ್ಟ ಮಹಾದಂಪತಿಗಳು ಅಗಸ್ತ್ಯ ಮತ್ತು ಲೋಪಾಮುದ್ರ. ಹಾಗಾಗಿ ಖಡ್ಗಮಾಲ ಸ್ತೋತ್ರದಲ್ಲಿ ನಾವು ಆ ಹೆಸರನ್ನು ಯೂಸ್ ಮಾಡ್ತೀವಿ, ಲೋಪಾಮುದ್ರಮಯಿ ಅಗಸ್ತ್ಯಮಯಿ. ಹಯಗ್ರೀವನ್ ಮೂಲಕ ಉಪದೇಶವಾಗಿದ್ದು ಅಗಸ್ತ್ಯ ಮತ್ತು ಲೋಪಾಮುದ್ರನಿಗೆ ಲಲಿತಾ ಸಹಸ್ರನಾಮ ಸಮೇತ ಇದನ್ನೆಲ್ಲ ಕೊಟ್ಟವಳು ಕಾವೇರಿ. ನಾಲೆಡ್ಜಿನ ಡಾಟಾಬೇಸ್ ನೋಡಿದರೆ ಶ್ರೀಚಕ್ರ ಉಪಾಸನೆಯನ್ನು ಪ್ರಪಂಚಕ್ಕೆ ಹೇಳಿಕೊಟ್ಟವಳು ಕಾವೇರಿ. ಸೊ ಅವಳ ಹುಟ್ಟು ತಲಕಾವೇರಿ, ಅಲ್ಲಿ ಋಷಿಗಳ ಶಿವನ ಉಪಾಸನೆ ಮಾಡಿದ್ದ ಜಾಗ ಅದು, ಏನು ತಲಕಾವೇರಿ ಅನ್ನೋದು. ಅಲ್ಲಿ ಅವಳು ಹುಟ್ಟಿ ಮೂರೂ ರಂಗನ ಪಾದವನ್ನು ತೊಳೀತಾ, ನಮ್ಮ ಶ್ರೀರಂಗಪಟ್ಟಣದ ರಂಗನಾಥ, ಮಧ್ಯರಂಗ, ಆದಿರಂಗ, ಅಂತ್ಯರಂಗ, ಈ ಮೂರೂ ರಂಗನನ್ನು ಅವಳು ಪಾದವನ್ನು ತೊಳೆದು ಅವಳು ಮತ್ತೆ ಸಮುದ್ರವನ್ನು ಸೇರ್ತಾಳೆ. ಇದು ಆ ಕಾವೇರಿಯ ಟ್ರಾವೆಲ್. ತಾನೆಲ್ಲಿ ಹರಿತಾಳೋ ಅಲ್ಲೆಲ್ಲ ಪವಿತ್ರಗೊಳಿಸ್ತಾಳೆ. ಒಂದು ಸಣ್ಣ ಎಕ್ಸಾಂಪಲ್, ಆ ಮಂಡ್ಯದ ಜನರಲ್ಲಿ ಸತ್ಯನಿಷ್ಠೆ, ಮಂಡ್ಯದವರು ಸುಳ್ಳು ಹೇಳೋದು ಕಮ್ಮಿ ನಂಗೆ ಗೊತ್ತಿದ್ದ ಹಾಗೆ, ನೇರ ಮಾತಾಡೋ ಜನ. ಮತ್ತು ಜಗತ್ತಿಗೆ ತುಂಬ ಕೊಡುಗೆ ಕೊಟ್ಟಿದ್ದು ದೇಶಕ್ಕೆ ಮಂಡ್ಯ ಅಂದ್ಕೊಳ್ತೀನಿ ನಾನು. ಮಿಲ್ಟ್ರಿ ಆಗಲಿ, ಆರ್ಮಿ ಫೋರ್ಸಸ್ ಆಗಲಿ, ಡಾಕ್ಟರ್ಸ್ ಆಗಲಿ, ಮಂತ್ರಿಗಳನ್ನಾಗಲಿ ಅಥವಾ ಕವಿಗಳನ್ನಾಗಲಿ, ಇದನ್ನೆಲ್ಲ ಕೊಟ್ಟಿದ್ದು ಮಂಡ್ಯ ನಂಗೆ ಗೊತ್ತಿದ್ದ ಹಾಗೆ. ಆ ಮಂಡ್ಯದಲ್ಲಿ ಯಾಕಂದರೆ ನಾವು ಮೊನ್ನೆ ಅಷ್ಟೇ ದೇವರಲ್ಲಿ ಐಕ್ಯ ಆದ್ರ ನಮ್ಮ ಎಸ್ ಎಂ ಕೃಷ್ಣ ಅವರು, ಅವರು ಮಂಡ್ಯದವರೇ. ನೋಡಿ, ಭಗವದ್ಗೀತೆಯನ್ನೊಬ್ಬ ಕೃಷ್ಣ ಕೊಟ್ಟು ನಮಗೆ ಆತ್ಮೋದ್ಧಾರದ ದಾರಿ ತೋರಿಸ್ಕೊಟ್ಟ. ಇವತ್ತು ಬೆಂಗಳೂರಲ್ಲಿ I T ಅವರಾಗಲಿ, I T developments ಅಥವಾ ರೋಡ್ ಡೆವಲಪ್ಮೆಂಟು, ಇನ್ಫ್ರಾಸ್ಟ್ರಕ್ಚರು, ಹಾಸ್ಪಿಟಲ್ಲು, ಶಾಲೆ, ಏನೆಲ್ಲ ಡೆವಲಪ್ಮೆಂಟ್ ಈ ಸಿಂಗಾಪುರ್ ಲೆವೆಲ್ಲಿಗೆ ಡೆವಲಪ್ ಆಗಿದೆ ಅಂದರೆ ಅದ್ರ ಹಿಂದೆ ಇರೋ ಮೆದುಳು ಯಾವುದು ಅಂದರೆ ಅದು ಎಸ್ ಎಂ ಕೃಷ್ಣ ಅವರ ಮೆದುಳು. ಇದು ಅವರ ವಿಜುವಲ್ ವಿಷನನ್ನು ನೀವು ತಗೊಂಡ್ರಿ. ಸೊ ಒಬ್ಬನ ಮನುಷ್ಯನ ಮನಸ್ಸು, ಆಹಾರ ಎರಡು ಸೇರಿ ಅವನ ದೇಹ, ಬುದ್ಧಿ ಎಲ್ಲ ಬೆಳವಣಿಗೆ ಕಾರಣ ಆಗುತ್ತೆ. ನೀರು ಸೇರುತ್ತೆ ಅದರಲ್ಲಿ. ಸೊ ಆ ಕಾವೇರಿಯ ನೀರಿನ ಪ್ರಭಾವ ಅಂಥ ವ್ಯಕ್ತಿತ್ವದ ಬೆಳವಣಿಗೆಗೆ ಸಹಾಯ ಆಗಿತ್ತು ಅಂತ ನನ್ನ ಅಭಿಪ್ರಾಯ. ಯಾಕೆ ದೇವ ನದಿಯ ತೀರ್ಥ ಕುಡಿದವರೆಲ್ಲ ದೇವರೇ ಆಗ್ತಾರೆ ಅನ್ಲಿಕ್ಕೆ ಎಸ್ ಎಂ ಕೃಷ್ಣ ಅವರು ದೊಡ್ಡ ಎಕ್ಸಾಂಪಲ್. ಯಾಕೆಂದರೆ ರಾಜಕಾರಣದಲ್ಲಿ ಅವರು ದ್ವೇಷ ಮಾಡಲಿಲ್ಲ, ಯಾರನ್ನೂ ದ್ವೇಷಿಸ್ತಿಲ್ಲ, ಯಾವ ಪಾರ್ಟಿಯಲ್ಲಿದ್ದರು. ಒಮ್ಮತದಿಂದ ಪ್ರತಿಯೊಂದು ಕ್ಷೇತ್ರದ ಬೆಳವಣಿಗೆಗೂ ಅವರು ಒದ್ದಾಡಿದರು. ಆ ಕ್ಷೇತ್ರ ಈ ಕ್ಷೇತ್ರ ಅಂತ ನೋಡಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ, ಅದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಅವರು ಮುಖ್ಯಮಂತ್ರಿ ಆದಾಗ ಎಲ್ಲ ಕಡೆ ಬಿಸಿ ಊಟದ ವ್ಯವಸ್ಥೆಯನ್ನು ತಂದರು. ಎಷ್ಟೋ ಜನ ಮಕ್ಕಳು ಹಸ್ತ ಹೊಟ್ಟೆಯಲ್ಲಿ ಶಾಲೆಗೆ ಬರೋದು ಬೇಡ ಅಂತ ಒಂದು ದೊಡ್ಡ ಯಜ್ಞ ಅದು, ಅದನ್ನು ವ್ಯವಸ್ಥೆ ಮಾಡಿದರು ಕೃಷ್ಣ ಅವರು. ಸೊ ಆ ಕಾವೇರಿಯ ಅನುಗ್ರಹ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಈ ನಮ್ಮ ಬೆಂಗಳೂರು ನಗರವನ್ನು ಬ್ಲೂ ಪ್ರಿಂಟ್ ಕೊಟ್ಟ ಈಗಿನ ಕಾಲದ ಕೃಷ್ಣನ ಕೆಲಸ ನಮ್ಮ ಎಸ್ ಎಂ ಕೃಷ್ಣ ಅವರು ಮಾಡಿದರು. ಸೊ ಒಂದು ನದಿಯ ಪ್ರಭಾವ ಏನು ಅಂತ ಹೇಳಿ. ಮತ್ತು ಈ ಶ್ರೀರಂಗಪಟ್ಟಣದ ರಂಗನಾಥ ಸಪ್ತ ಋಷಿಗಳ ಆರಾಧನೆ ಮಾಡಿ ಅಮೃತ ಕಲಶವನ್ನಿಟ್ಟ ಜಾಗ ಅದು. ಮೃತ್ಯುವನ್ನು ತಡೆಯೋ ಔಷಧಿ ಸಮೇತ ಆ ರಂಗನಾಥನ ಪಾದದಲ್ಲಿದೆ ಅಂತ ಹೇಳಿ ನನ್ನ ಗುರುಗಳು ಒಂದಿಷ್ಟು ಜನ ಜ್ಞಾನಿಗಳು ಅದನ್ನು ಹೇಳ್ತಾ ಇದ್ರು. ಹಾಗಾದರೆ ಆ ನದಿಯನ್ನು ನಾವು ಹೇಗೆ ಗೌರವಿಸ್ಬೇಕು? ಯಾಕೆ ಈ ನದಿ ಇಷ್ಟೆಲ್ಲ ಮಾಡಿದೆ ನಮಗೆ. ಒಂದು ಕಾವೇರಿ ನದಿ, ಅದರ ದೈವತ್ವದ ಪ್ರೆಸೆನ್ಸನ್ನು, ಒಂದು ಏರಿಯಾದ ಬೆಳವಣಿಗೆಯನ್ನು, ಅಲ್ಲಿರೋ ರೈತರಿಗೆ ಆಶ್ರಯವನ್ನು, ಅಲ್ಲಿರೋ ಕೃಷಿ ಚಟುವಟಿಕೆಗೆ ಸಹಾಯವನ್ನು, ತನ್ನೆರಡೂ ದಂಡೆಯನ್ನು ಮಕ್ಕಳು ರಕ್ಷಣೆ ಮಾಡಿದ ಹಾಗೆ ತಾಯಿ ಮಕ್ಕಳನ್ನು ಹೇಗೆ ರಕ್ಷಣೆ ಮಾಡ್ತಾಳೋ ಆ ರೈತವಕ್ಕೆ ದೇವರಿಗೆ ಅನ್ನ ಕೊಡೋರು ರೈತರು, ದೇವರ ರಕ್ಷಣೆ ಮಾಡೋರು ಯೋಧರು ದೇಶವನ್ನು. ಆ ಎರಡನ್ನು ಜಾಸ್ತಿ ಕೊಟ್ಟ ಜಾಗ ಈ ಕಾವೇರಿ ದಂಡೆ ನಂಗೆ ಗೊತ್ತಿದ್ದೆ.
ಕಾವೇರಿ ಪ್ರಾಂತ್ಯದ ಜನಗಳೇ, ಮೈಸೂರಿಂದ ಕಾವೇರಿ ಎಲ್ಲೆಲ್ಲಿ ಹರಿತಾಳೋ ಆ ಏರಿಯಾದಲ್ಲೆಲ್ಲ ನೀವು ನೋಡಿದರೆ ಜಾಸ್ತಿ ಯೋಧರು, ರೈತರು ಜಾಸ್ತಿ ಸಿಗ್ತಾರೆ ನಮಗೆ. ಹಾಗಾಗಿ ಇಡೀ ಊರಿಗೆ, ಜಗತ್ತಿಗೆ ಸಿಹಿ ಅಂದರೆ ಬೆಲ್ಲ, ಅದನ್ನು ಕೊಟ್ಟ ಜಾಗವೂ ಅದೇ. ಸೊ ಆ ಕಾರಣದಿಂದ ನಾವು ನಮ್ಮ ಋಣವನ್ನು ಹೇಗೆ ತೀರಿಸಬೇಕು ಕಾವೇರಿಗೆ? ಒಂದು, ಅವಳನ್ನು ಪ್ಲಾಸ್ಟಿಕ್ಗಳು, ಕೆಮಿಕಲ್ ನೀರೆಲ್ಲ ಹಾಕದೆ ಆ ನದಿಯನ್ನು ರಕ್ಷಣೆ ಮಾಡಬೇಕಾಗಿದ್ದು ಮಕ್ಕಳ ಜವಾಬ್ದಾರಿ. ನೀವು ದೇವರನ್ನು ನಂಬಿ ದೈವತ್ವದಿಂದ ನೋಡಿ ಆದರೂ ಮಾಡಿ, ಅಥವಾ ಪ್ರಕೃತಿ ಆರಾಧಕರು ಯಾರಿದ್ದಾರೆ, ದೇವರಿಲ್ಲ ಪ್ರಕೃತಿ ಮಾತ್ರ ಸತ್ಯ ಅಂತ ಹೇಳೋ ಚಿಂತನೆಯವರಾದರೂ ಪ್ರಕೃತಿ ದೃಷ್ಟಿಯಿಂದಾದರೂ ಆ ನದಿಯನ್ನು ರಕ್ಷಣೆ ಮಾಡಿ. ಈ ಆರತಿ ಮಾಡೋದ್ರಿಂದ ನೋಡಿ, ನಾವು ಸನಾತನ ಧರ್ಮದಲ್ಲಿ ತುಳಸಿ ಗಿಡ ಮುರಿಲಿಕ್ಕೆ ನಾವು ಯೋಚನೆ ಮಾಡ್ತೀವಿ, ಗೋವನ್ನು ನೋವು ಮಾಡ್ಲಿಕ್ಕೆ ಯೋಚನೆ ಮಾಡ್ತೀವಿ, ಅಶ್ವತ್ಥ ವೃಕ್ಷ, ಔದಂಬರ ವೃಕ್ಷವನ್ನು ಮುರಿಲಿಕ್ಕೆ ಯೋಚನೆ ಮಾಡ್ತೀವಿ. ಕಾರಣ ಏನು? ಸಣ್ಣಲಿಂದ ನಮಗೆ ಹೇಳ್ಕೊಂಡು ಬಂದಿದ್ದಾರೆ ಅದು ದೇವರು, ಅದು ದೇವರು, ಭೂದೇವಿ ದೇವು ಭೂಮಿ ಹುಣ್ಣಿಮೆ ಮೂಲಕ ಹೇಳ್ಕೊಂಡು ಬಂದಿದ್ದಾರೆ, ಗಂಗಾ ಪೂಜೆ ಮೂಲಕ ನೀರು ದೇವರು ಅಂತ ಹೇಳ್ಕೊಂಡು ಬಂದಿದ್ದಾರೆ, ವೃಕ್ಷಗಳನ್ನು ದೇವರು ಅಂತ ಹೇಳಿ ಕೈ ಮುಗಿಯೋದು ಹೇಳ್ಕೊಟ್ಟಿದ್ದಾರೆ. ಇದೆಲ್ಲ ಸನಾತನ ಧರ್ಮದಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದರ ಇಂಪ್ಯಾಕ್ಟ್ ಏನು? ಹಾಗೆ ಬೆಳೆದ ಹುಡುಗ ಏನು ಮಾಡ್ತಾನೆ, ಒಂದು ಮರ ಕಡಿಬೇಕಾದ್ರೆ ಯೋಚನೆ ಮಾಡ್ತಾನೆ, ಅಜ್ಜಿ ಹೇಳಿದ್ರು ಇದು ದೇವರಂತೆ, ಅಜ್ಜಿ ಹೇಳಿದ್ರು ಈ ನದಿ ದೇವರಂತೆ, ಈ ಭೂಮಿ ದೇವರಂತೆ. ಮೂಢನಂಬಿಕೆ ಅಂತ ಹೇಳಲ್ಲ. ಆ ಜಾಗೃತ ಭಾವ ಇದ್ದಾಗ ನಾವೊಂದು ಉಗುಳು ಬೇಕಾದ್ರೆ ಯೋಚನೆ ಮಾಡ್ತೀವಿ. ಈ ಜಾಗೃತ ಭಾವ ಇಲ್ದಿದ್ದಾಗ ಏನು ಮಾಡ್ತೀವಿ, ನಮ್ಮ ಹಳೆ ಬಟ್ಟೆ ತೆಗೆದು ಅದಕ್ಕೆ ಹೊತ್ತಾಕ್ತೀವಿ. ಎಷ್ಟೋ ಕ ಜನ ಪಿತೃಕರ್ಮ ಮಾಡ್ಬೇಕಾದ್ರೆ ಆ ಶವದ ವಸ್ತ್ರ, ಭಸ್ಮ ಎಲ್ಲ ತೆಗೆದು ಆ ನೀರಿಗೆ ಹಾಕ್ತೀವಿ. ಆ ನೀರು ಎಷ್ಟು ಪೊಲ್ಯೂಟ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಪ್ಲಾಸ್ಟಿಕ್ಸ್ ಹಾಕ್ತೀವಿ, ಇದಾದರೂ ಹೇಗೋ ಫರ್ಮೆಂಟೇಟ್ ಆಗುತ್ತೆ ಬಿಟ್ಟರೆ ಈ ಪ್ಲಾಸ್ಟಿಕ್ಸ್ ಎಲ್ಲ ನದಿ ದಂಡೆಯಲ್ಲೇ ಇರುತ್ತೆ. ಅದನ್ನು ತಿಂದು ಎಷ್ಟೋ ಹಸುಗಳು ಸಾಯ್ತವೆ, ಎಷ್ಟೋ ಮೃಗಗಳು ಸಾಯ್ತವೆ, ಆ ದಂಡೆಯಲ್ಲಿ ಬದುಕ್ತಾ ಇರೋ ವನ್ಯ ಮೃಗಗಳು ಸಾಯ್ತವೆ. ಯಾಕೆ ಪ್ಲಾಸ್ಟಿಕ್ ಒಳಗೆ ಡಿಕಂಪೋಸ್ ಆಗಲ್ಲ ಅಥವಾ ಡೈಜೆಸ್ಟ್ ಆಗಲ್ಲ, ಅದೊಂದು ಸಮಸ್ಯೆ. ನೀರು ಪೊಲ್ಯೂಟ್ ಆದರೆ ಎಷ್ಟೋ ಸೂಕ್ಷ್ಮ ಜೀವಿಗಳು ನದಿಗಳಲ್ಲಿ ಹೋಗ್ತದೆ. ಯಾಕೆ ಸಣ್ಣ ಎಕ್ಸಾಂಪಲ್, ನಮ್ಮ ಊರಲ್ಲಿ ಅಡಿಕೆ ಮರಗಳಿಗೆ ಔಷಧಿ ಹೊಡಿತಾ ಮೈಲ್ತುತ್ತು, ಬೇರೆ ಬೇರೆ ಔಷಧಿಗಳು ಹೊಡೆದು ನಮ್ಮ ಊರಿನ ಹಳ್ಳದಲ್ಲಿದ್ದ ಸಣ್ಣ ಸಣ್ಣ ಸೂಕ್ಷ್ಮ ಏಡಿಗಳು, ಮೀನು ಎಲ್ಲ ಈಗ ಏನಿಲ್ಲ. ನಮ್ಮ ಊರಿಂದ ಎಕ್ಸಾಂಪಲ್ ಕೊಡ್ತೀವಿ. ಸೊ ಇದನ್ನು ನಾವು ತಡಿಬೇಕು ಅಂದಾಗ ಜನರಲ್ಲಿ ಆ ದೇವರ ಭಾವನೆ ಮೂಡಬೇಕಾದ್ರೆ ಈ ಆರತಿ ಮಾಡುವ ಆಚರಣೆ. ಯಾಕೆ ಗಂಗೆಗೆ ನಾವು ಆರತಿ ಮಾಡೋದು ಅವಳ ಪಾವಿತ್ರತೆ. ಕಾವೇರಿ ಆರತಿ ಅಲ್ಲೆಲ್ಲಿ ಕಾವೇರಿ ದೇವಸ್ಥಾನಗಳ ಹತ್ರ ಹರಿತಾರೆ ಅಲ್ಲೆಲ್ಲ ಈಗ ಬೇಬಿ ಮಠದ ಸ್ವಾಮೀಜಿಗಳೊಂದು ಹೊಸ ಪ್ರಯೋಗ ಮಾಡಿದರು ಕಾವೇರಿ ಆರತಿ ಅಂಥೇಳಿ. ಅದನ್ನು ತಿಂಗಳಿಗೊಮ್ಮೆ ಮಾಡೋದ್ರಿಂದ ಊರು ಜನರಲ್ಲೂ ಒಂದು ಜಾಗೃತಿ ಮೂಡುತ್ತೆ. ನಾವು ನೀರನ್ನು ಪೊಲ್ಯೂಟ್ ಮಾಡಲಿಕ್ಕೆ ಯೋಚನೆ ಮಾಡ್ತೀವಿ. ಇದೊಂದು ಪ್ರಯೋಗ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ನೀರಿಗೆ ಯಾಕೆ ಆರತಿ ಮಾಡಬೇಕು? ನಮ್ಮ ಭೂಮಿಯಲ್ಲಿ ಮೂರನೇ ಒಂದು ಭಾಗ ನೀರಿರೋದು, ನಮ್ಮ ಶರೀರದಲ್ಲೂ ಮುಕ್ಕಾಲು ಎಪ್ಪತ್ತು ಭಾಗ ನೀರಿರೋದು, ನಮ್ಮಲ್ಲಿರೋದೇ ಜಲತತ್ವ ಜಾಸ್ತಿ. ಪೌರ್ಣಮಿ ದಿನವೇ ಯಾಕೆ ಆರತಿ ಮಾಡಬೇಕು? ಶಾಸ್ತ್ರೀಯ ಲಾಜಿಕ್ ನೋಡಿದರೆ ಆ ಚಂದ್ರ ಅನ್ನೋದು ಮಾತೃಕಾರಕ, ಸೂರ್ಯ ಅನ್ನೋದು ಪಿತೃಕಾರಕ, ತಂದೆ ಜಾಗ ಅಂತೆ ಸೂರ್ಯ. ಅವನ ಬಿಸಿಲನ್ನು ನೇರ ನಮಗೆ ತಗೊಳ್ಳಿಕ್ಕಾಗಲ್ಲ ಅಂದಾಗ ನಮ್ಮನ್ನು ಶಾಂತಗೊಳಿಸ್ಲಿಕ್ಕೆ ತಾಯಿ ಮೂಲಕ ಆ ಬೆಳಕನ್ನು ಹರಿಸ್ತಾನೆ. ಅದು ಚಂದ್ರ, ಮಾತೃ ಮಾತೃಕಾರಕ ದೇವತೆ ಅವನು. ಹಾಗಾಗಿ ಆ ಪೌರ್ಣಿಮೆ ಬೆಳಕು ಎಲ್ಲರಿಗೂ ಇಷ್ಟ. ಹ್ಮ್ ಆ ಮನಸ್ಸು ಪೂರ್ಣ ಇರುತ್ತಂತ ಅವತ್ತು. ಯಾಕೆ ಪರಮಾತ್ಮನ ಮನಸ್ಸು ಚಂದ್ರ, ಇದನ್ನು ಪುರುಷ ಸೂಕ್ತ ಮಂತ್ರ ಹೇಳುತ್ತೆ, ಚಂದ್ರಮ ಮನಸ್ಸೋ ಜಾತಃ ಅಂತ. ಆ ಪುರುಷ ಸೂಕ್ತ ಮಂತ್ರವನ್ನು ನಾವು ಯೋಚನೆ ಮಾಡಿ ನೋಡಿದರೆ ಆ ನಮ್ಮ ಮನಸ್ಸು ಪೂರ್ಣ ಇರೋದಿನ ಯಾವುದು? ಚಂದ್ರ. ಹಾಗಾಗಿ ನೀರಿಗೆ ನೇರ ರಿಲೇಟೆಡ್. ಈ ಸುನಾಮಿ ಬರಬೇಕಾದ್ರೂ ಅಲೆಗಳು ಏಳಬೇಕಾದ್ರೂ ಜಾಸ್ತಿ ಅದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನವೇ, ಇದು ಸೈಂಟಿಫಿಕಲಿ ಹೇಳಬೇಕಾದ್ರೆ. ಸೊ ಆ ದಿನ ನಾವು ಆ ಬೆಳಕಲ್ಲಿ ಕೂತ್ಕೊಂಡು ಊಟ ಮಾಡುತ್ತಾ, ಊಟ ಮಾಡೋದ್ರಿಂದ, ಸಹಭೋಜನ ಮಾಡೋದ್ರಿಂದ ಸ್ಟ್ರೆಸ್ ರಿಲೀಸ್ ಆಗುತ್ತೆ, ಡಿಪ್ರೆಷನ್ ಕಮ್ಮಿ ಆಗುತ್ತೆ. Point number one, I T ಹುಡುಗರಿಗೆ ನಾನು ಹೇಳ್ತಾ ಇರೋದು. ಎರಡನೇದು, ಆ ಫೀಲ್ ಒಂದು ತುಂಬ ಚೆನ್ನಾಗಿರುತ್ತೆ, ಆ ಇಡೀ ಶೀತದ ಭಾವ ಮನಸ್ಸಿಗಿರುತ್ತೆ. ಇನ್ನೂ ಆಯುರ್ವೇದಕ್ಕೆ ಮೂಲಕ ಹೇಳಬೇಕಂದ್ರೆ ಚಂದ್ರ ಆಯುರ್ವೇದದ ಒಂದು ದೊಡ್ಡ ಔಷಧಿಯ, ಯಾಕೆ ಪುರಾಣಗಳ ಪ್ರಕಾರ ಭಾಗವತದಲ್ಲಿ ಚಂದ್ರ ಶಾಪಗ್ರಸ್ತ ಆದಾಗ ಇಡೀ ಆಯುರ್ವೇದ ವೃಕ್ಷಗಳಿಂದ ಅವನು ಉತ್ಪತ್ತಿ ಆಯಿತು ಅಂತ ಹೇಳ್ತೀವಿ. ಆದರೆ ಬೆಳಕು ಆಯುರ್ವೇದಿಕಲಿ ಹೆಲ್ಪ್ಫುಲ್. ಕಣ್ಣಲ್ಲಿ ಹುಣ್ಣಿಮೆ ಚಂದ್ರನ ದಿನ ನೋಡೋದ್ರಿಂದ ಕಣ್ಣಿಗೆ ಸಂಬಂಧಪಟ್ಟ ಕಾಯಿಲೆ ಬರಲ್ಲಂತೆ. ಯಾಕೆ ಇದು ಸೂರ್ಯನಾಡಿ, ಇದು ಚಂದ್ರನಾಡಿ. ಶಾಸ್ತ್ರೀಯವಾಗಿ ನೋಡಿದರೆ ಇದು ಏನು ಹೇಳ್ತೀವಿ, ಜ್ಞಾನನಾಡಿ ಅಂತೀವಿ, ಸುಷುಮ್ನ ಅಂತೀವಿ. ಸೊ ಮೂರು ಆ ಪೌರ್ಣಮಿಯ ದಿನ ಧ್ಯಾನ ಮಾಡೋದ್ರಿಂದ ಮನಸ್ಸು ಪೂರ್ಣವಾಗಿ ಅದರ ಫಲ ಸಿಗ್ತದೆ. ಇನ್ನೊಂದು ಡಿಪ್ರೆಷನ್ ಕಮ್ಮಿ ಆಗುತ್ತೆ. ನೇಚರ್ ಜೊತೆಗೆ ಕಾಲ ಕಳೆಯೋದ್ರಿಂದ ನ್ಯಾಚುರಲಿ ನಮ್ಮಲ್ಲಿ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಹೆಲ್ತ್ ಸರಿ ಹೋಗ್ತದೆ, ಶುದ್ಧ ಗಾಳಿ ನದಿ ದಂಡೆಯಲ್ಲಿ ನಿಮಗೆ ಸಿಗ್ತದೆ. ಆ ಪೌರ್ಣಮಿ ದಿನ ಮನಸ್ಸು ನೇಚರನ್ನು ಫೀಲ್ ಮಾಡೋದ್ರಿಂದ ಎಷ್ಟೋ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಇದರಿಂದ ಎಷ್ಟೋ ಜನರಿಗೆ ಡಿಪ್ರೆಷನ್ ಕಮ್ಮಿ ಆಗ್ತದೆ. ಆ ಇನ್ನೊಂದು ದೈವಿಕ ಭಾವದಿಂದ ಆ ನದಿಗಳನ್ನು ಆರತಿ ಮಾಡೋದ್ರಿಂದ ನಮ್ಮಲ್ಲಿ ಆ ಪ್ರಜ್ಞೆ ಬರುತ್ತೆ, ಏನು ನಮಗೆ ಜೀವ ಕೊಟ್ಟ ತಾಯಿ ಅವಳು, ಅವಳನ್ನು ಗೌರವಿಸಬೇಕು ಅಂತ. ಸೊ ಇಷ್ಟು ಕಾನ್ಸೆಪ್ಟ್ಗಳನ್ನು ಯಾಕೆ ಹೇಳಿದೆ ಅಂದರೆ ನಮ್ಮ ಹಿಂದಿನವರ ವಿಷನ್ ಹೇಗಿತ್ತು ಅಂತ. ನಾವೀಗೇನೇನೋ ಓದ್ಬಿಟ್ಟು ಹೇಳ್ತೀವೇನೋ ಭಾರಿ ಕಲ್ತಿದ್ದೀವಿ ನೋಡಿ, ಹಿಂದೆ ಜನ ಓದಿರಲಿಲ್ಲ, ಆದರೆ ಅವರೆಲ್ಲ ನದಿಯನ್ನು ದೇವರ ಥರ ನೋಡೋರು, ವೃಕ್ಷಗಳನ್ನು ದೇವ್ರ ಥರ ನೋಡೋರು, ಪಶು ಪಕ್ಷಿಗಳನ್ನು ದೇವ್ರ ಥರ ನೋಡೋರು.
ಟೋಟಲ್ ಅರ್ಥ ಏನು ಅಂದರೆ, ಒಂದು ಟೋಟಲ್ ಹ್ಯುಮ್ಯಾನಿಟಿ ಇತ್ತು ಹಿಂದಿನವ್ರ ಹತ್ರ. ನಾಲೆಡ್ಜ್ ಡಾಟಾಬೇಸ್ ಇಲ್ಲ ಅಂದರು ಅನುಭವದ ನಾಲೆಡ್ಜ್ ಅವ್ರ ಹತ್ರ ಎಲ್ಲ ಇತ್ತು. ಆವಾಗ ಈ ಥರದ್ದು ಯಾವುದು ಸುನಾಮಿ ಇರಲಿಲ್ಲ, ಈ ಥರ ಏನು ಎನ್ವಿರಾನ್ಮೆಂಟಲ್ ಇಂಬ್ಯಾಲೆನ್ಸು ಇರಲಿಲ್ಲ. ಸೊ ಹಾಗಾಗಿ ಎಲ್ಲೆಲ್ಲಿ ನದಿಗಳಿದೆ ಅಲ್ಲೆಲ್ಲ ನಮ್ಮ ಯೂತ್ಸು ಒಂದು ಕ್ಲೀನಿಂಗ್ ಟೀಮ್ ತಿಂಗಳಲ್ಲಿ ಒಂದು ದಿನ ಒಂದು ಕ್ಲೀನಿಂಗ್ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಊರಲ್ಲಿ ನೀವು ಇಟ್ಕೊಳ್ಳಿ. ಆ ಪೌರ್ಣಮಿ ದಿನ ಬೆಳಗ್ಗೆ ಕ್ಲೀನ್ ಮಾಡಿ, ಪೌರ್ಣಮಿ ಸಂಜೆ ಆ ನದಿಗೆ ಆರತಿ ಮಾಡಿ, ಅಲ್ಲಿರೋ ವೃಕ್ಷಗಳನ್ನು ಮಳೆಗಾಲದಲ್ಲಿ ನೆಡಿ, ಆ ನದಿಯಲ್ಲಿರೋ ನೀರಿನ ಅಂಶ ಜಾಸ್ತಿ ಆಗಲಿಕ್ಕೆ ಆದಷ್ಟು ವೃಕ್ಷಗಳನ್ನು ಬೆಳೆಸಿ, ಬೇರುಗಳಲ್ಲಿ ಆ ಮಣ್ಣು ಕೊರೆಯೋದು ಹಿಡಿದು ನಿಲ್ಲುತ್ತೆ, ನದಿಗಳ ರಕ್ಷಣೆಯೂ ಆಗ್ತದೆ. ಯಾಕೆ ರಿವಿಟ್ಮೆಂಟೆಲ್ಲ ಈಗ ಬಂದಿತ್ತು, ಮೊದಲು ರಿವಿಟ್ಮೆಂಟ್ ಯಾವುದು ವೃಕ್ಷಗಳೇ. ಅದನ್ನು ಬೆಳೆಸೋ ಪ್ರಯತ್ನವೂ ಆಗಲಿ, ಆ ನದಿ ದಂಡೆಯಲ್ಲಿ ಆ ವೃಕ್ಷಗಳ ಸಹಾಯದಿಂದ ಎಷ್ಟೋ ಪ್ರಾಣಿ ಪಕ್ಷಿಗಳು ಬದುಕುಳಿತಾವೆ, ಕ್ರಿಮಿಕೀಟಗಳು ಬದುಕುಳಿತಾವೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಹ್ಞೂ ಆಮೇಲೆ ನಾವು ಪ್ರತಿ ನಮ್ಮ ಈ ಕ್ರಿಯೆಯಿಂದ ನಾವೊಂದು ಮಾದರಿ ಆಗ್ತೀವಿ. ನಾವು ಬರೀ ಗಂಗೆಗೆ ಆರತಿ ಮಾಡ್ತೀವಿ, ಅಯೋಧ್ಯೆಯಲ್ಲಿ ಸರಾಯು ನದಿಗೆ ಆರತಿ ಮಾಡ್ತೀವಿ, ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನಮ್ಮ ಊರು ಗಂಗೆ ಯಾವುದು, ನಮ್ಮ ಹಳ್ಳನೇ ಇರಲಿ ನದಿಯೇ ಇರಲಿ, ನಾವು ಅದನ್ನು ಗೌರವದಿಂದ ನೋಡೋ ಒಂದು ಸಣ್ಣ ಪ್ರಯೋಗ ಶುರುವಾಗಲಿ ಅಂತ ನನ್ನ ಅನಿಸಿಕೆ ಹಂಚ್ಕೊಂಡಿದ್ದೀವಿ. ಯಾಕಂದರೆ ನಮ್ಮ ಆಶ್ರಮದಲ್ಲಿ ಪ್ರತಿ ಶುಕ್ರವಾರ ನಮ್ಮ ಹತ್ರ ಹರಿಯೋ ಮಂದಾಕಿನಿ ತೀರ್ಥ ಅಂತ ಅದಕ್ಕೆ ಹೆಸರು, ಅದಕ್ಕೆ ಆರತಿ ನಾವು ಹತ್ತು ವರ್ಷದಿಂದನೂ ಶುರು ಮಾಡಿದ್ದೀವಿ. ಆದಷ್ಟು ಕಸ ಹಾಕ್ತಾ ಯೋಚನೆ ಮಾಡ್ತೀವಿ, ಅದು ದೇವರು. ಸೊ ನಾವು ಮಾಡಿದ ಪ್ರಯೋಗವನ್ನೇ ಜನಗಳೆಲ್ಲ, ಇದು ಸನ್ಯಾಸಿಗಳು ಮಾತ್ರ ಮಾಡಬೇಕು ಅಂತೇನಿಲ್ಲ, ಪ್ರತಿ ಹಳ್ಳಿಗರ ಜವಾಬ್ದಾರಿ. ನಮಗೆ ಜೀವ ಕೊಟ್ಟ ನದಿ, ಓಡಾಡಲಿಕ್ಕೆ ಜಾಗ ಕೊಟ್ಟ ನೆಲ, ನಮಗೆ ಜೀವನ ಕೊಟ್ಟ ಭಾಷೆ, ನಮ್ಮ ನೆಲ, ಜಲ ಮತ್ತು ಪ್ರಕೃತಿ, ನಮಗೆ ನಿತ್ಯ ಹಾಲು ಕೊಡುತ್ತಿರೋ ಹಸು, ಇವುಗಳ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ. ಆ ಕರ್ತವ್ಯವನ್ನು ನಾವು ನಿಭಾಯಿಸುವ ಈ ಮೂರು ಪ್ರಕ್ರಿಯೆ ಶುರುವಾದರೆ, ಒಂದು ಪೌರ್ಣಮಿ ಅನ್ನೋದು, ಆ ಪೌರ್ಣಮಿ ದಿನ ಬೆಳಗ್ಗೆ ಕ್ಲೀನಿಂಗ್ ಮಾಡೋದು ನದಿಯನ್ನು, ಆದಷ್ಟು ಸಂಜೆ ಆ ದೈವಿ ಭಾವಕ್ಕೆ ಪೂಜೆ ಮಾಡೋದು, ಇನ್ನೊಂದು ನಾವೆಲ್ಲ ಊರವರು ಸೇರಿ ಆ ಪೌರ್ಣಮಿ ಬೆಳಕಲ್ಲಿ ವನಭೋಜನ ಮಾಡೋದ್ರಿಂದ ನಮ್ಮಲ್ಲಿ ಸಹಮತ ಬೆಳೆಯುತ್ತೆ, ಒಗ್ಗಟ್ಟು ಜಾಸ್ತಿ ಆಗುತ್ತೆ. ಈಗೆಲ್ಲ ಯುದ್ಧ ಆಗ್ತಿದೆಯಲ್ಲ, ಅವರು ಈ ಧರ್ಮ ಇವರು ಈ ಧರ್ಮ, ಅದೆಲ್ಲ ಹೋಗಿ ನಾವು ನಮ್ಮ ಒಂದು ಊರವರು ಅನ್ನೋ ಭಾವ ಹುಟ್ಟುತ್ತೆ. ಇದು ಸಣ್ಣಕ್ಕೆ ಶುರುವಾದರೆ ಊ ದೇಶದಲ್ಲಾಗೋ ದೊಡ್ಡ ಯುದ್ಧ ನಿಲ್ಲಿಸ್ಲಿಕ್ಕೆ ಇದು ಸಹಾಯ ಆಗ್ತದೆ. ಎಲ್ಲರೂ ಸಹಬಾಳ್ವೆ ಬಾಳೋದ್ರಿಂದ ಹಳ್ಳಿಗಳ ಪ್ರಗತಿ, ಹಳ್ಳಿಗಳ ಶಾಂತಿಯಿಂದ ದೇಶದ ಶಾಂತಿ ಇದೆ ಅಂತ ನನ್ನ ಭಾವನೆ, ಗಾಂಧೀಜಿ ಭಾವನೆ ಸಮೇತ. ಸೊ ಈ ಪ್ರಯೋಗಕ್ಕೆ ನಾವೆಲ್ಲ ಸೇರಿಕೊಳ್ಳುವ ಅನ್ನೋದು ನನ್ನೊಂದು ರಿಕ್ವೆಸ್ಟ್ ಮಾಡೋ ಮೂಲಕ ಈ ಕಾವೇರಿ ನದಿಯ ಬಗ್ಗೆ ನನಗೆ ಗೊತ್ತಿರೋ ಸಣ್ಣ ಮಾಹಿತಿನ ಹಂಚಿಕೊಂಡಿದ್ದೀನಿ. ನಿನ್ನೆ ಆದೊಂದು ಅನುಭವವನ್ನು ಹೇಳ್ತೀನಿ, ನಂಬಬೇಕಾದವ್ರು ನಂಬಿ ಬಿಡಿ. ನಾನು, ತ್ರಿನೇತ್ರ ಸ್ವಾಮೀಜಿಗಳು, ಇನ್ನೊಬ್ಬರು ಮಠದ ಸ್ವಾಮೀಜಿಗಳು ಕಾವೇರಿ ಆರತಿ ಮಾಡಿಬಿಟ್ಟು ದೇವರಿಗೆ ಬಾಗಿನ ಸಮರ್ಪಣೆ ಮಾಡಿದಾಗ, ಯಾಕೆ ಅದು ಬರೀ ನದಿಯಲ್ಲ, ದೇವಿ ಅನ್ಲಿಕ್ಕೆ ಸಾಕ್ಷಿ. ನಾನೊಂದು ಪ್ರಾರ್ಥನೆ ಮಾಡಿದೆ, ಅಮ್ಮ ನೀನು ಅಗಸ್ತ್ಯರ ಹೆಂಡತಿ ಲೋಪಾಮುದ್ರೆ, ನನಗೆ ನಿನ್ನ ಅನುಗ್ರಹದ ಅನುಭವ ಆಗಬೇಕು ಅಂತ. ನಾವು ನಿನ್ನೆ ಇಲ್ಲಿಂದ ಸುಮಾರು ಬಾಗಿನ ತಗೊಂಡು ಹೋಗಿದ್ವಿ. ಯಾಕೆ ದೇವಿಗೆ ಲಲಿತ ಸಹಸ್ರನಾಮದಲ್ಲಿ ದಾಳಿಂಬೆ ಅಂದರೆ ಇಷ್ಟ ಅಂತೆ, ದಾಡಿಮಿ ಕುಸುಮ ಪ್ರಿಯಾಯೇ ನಮ ಅಂತಿರುತ್ತೆ. ಸೊ ಅದನ್ನು ನಾವು ಅರ್ಪಣೆ ಮಾಡಿದಾಗ ನಾವೆಲ್ಲ ಇದ್ದಾಗಲೇ ಆ ಬಾಗಿನ ಒಂದು ಪ್ರದಕ್ಷಿಣೆ ಹಾಕಿಬಿಟ್ಟು, ಬರೀ ಯಾವುದೋ ಒಂದು ಸ್ಯಾರಿಯೋ ಹೂವೋ ಬಂದರೆ ಕಾಕತಾಳೀಯ ಅಂತ ಹೇಳಬೋದು. ದೇವಿಗೆ ಹಾಕಿದ ಬಳೆ, ಹಣ್ಣು, ಹೂವು, ಸೀರೆ ಒಂದು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಪ್ರದಕ್ಷಿಣೆ ಮಾಡಿ ಮತ್ತು ಅದನ್ನು ವಾಪಸ್ ಅದು ಬಾಗಿನ ನದಿ ಒಳಗೆ ಪ್ರವೇಶ ಆಯಿತು. ನದಿಯಲ್ಲೇ ಪ್ರದಕ್ಷಿಣೆ ಮಾಡ್ತು ಇಷ್ಟು ವಸ್ತುಗಳು. ಆ ತಾಯಿ ಒಂದು ದೇವಿ ಅನ್ಲಿಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಯಾವುದು ಬೇಡ ಅನ್ಲಿಕ್ಕೆ ನನ್ನ ಅನುಭವ. ಅದನ್ನು ಒಪ್ಪಿಬಿಡಿ, ಅದು ಬೇರೆ, ಅದು ನಿಮ್ಮ ನಿಮ್ಮ ಮೆಷರ್ ಮೀಟರಲ್ಲಿ ತಗೊಳ್ಳೋದು. ನಾನು ನನ್ನ ಅನುಭವವನ್ನು ಹಂಚಿದ್ದೀನಿ. ಆ ಕಾವೇರಿ ಸ್ವಯಂ ಒಂದು ದೇವತೆ. ನಾವು ಆ ದೇವತೆಯನ್ನು ರಕ್ಷಣೆ ಮಾಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ನಾವೆಲ್ಲ ಸೇರಿ ಅದನ್ನು ಮಾಡುವ. ಎಲ್ಲರಿಗೂ ಒಳ್ಳೆಯದು.